ಚಿತ್ರದುರ್ಗ ಡಿಡಿಪಿಐ ಕಚೇರಿ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿ. ನೀರಿನ ಕ್ಯಾನ್ಗೆ ಎಣ್ಣೆ ಸುರಿದು ನೀರು ಮಿಕ್ಸಿಂಗ್ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಡಿಡಿಪಿಐ ಕಚೇರಿಯಲ್ಲಿ ನಡೆದಿದೆ ಎನ್ನಲಾದ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿಯ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಡಿಡಿಪಿಐ ಕಚೇರಿ ಆವರಣದಿಂದ ಎಣ್ಣೆ ಮಿಕ್ಸ್ ಮಾಡಿ ತೆರಳಿರುವ ವಿಡಿಯೋ ಈಗ ವೈರಲ್ ಆಗಿದೆ. ಶಿಕ್ಷಣ ಇಲಾಖೆ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿಗೆ ಸಾರ್ವಜನಿಕರು ಆಕ್ಷೇಪ ಹಾಗೂ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಲವು ದಿನಗಳ ಹಿಂದೆ ನಡೆದಿರುವ ಎಣ್ಣೆ ಪಾರ್ಟಿ ವಿಡಿಯೋ ಈಗ ವೈರಲ್ ಆಗಿದೆ. ಡಿಡಿಪಿಐ ಕಚೇರಿ ಕಟ್ಟಡದಲ್ಲೇ ಎಣ್ಣೆ ಮಿಕ್ಸ್ ಮಾಡಿ ತೆರಳಿರುವ ಸಿಬ್ಬಂದಿಯ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ.
ನೀರು ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ನಿಮ್ಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್.
ಇರ್ಲಿ ಇರ್ಲಿ ಇರ್ಲಿ.
ಕರೆಕ್ಟ್ ಆಗುತ್ತೆ.
ಅಣ್ಣ, ನಾವು ತೀರಾ
ಕಲರ್ ಗೊತ್ತಾಗುತ್ತೆ.
ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ನಾನೇ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ, ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ, ಕೆಳ ಬಿಟ್ಗ. ಅಣ್ಣ, ಹಾಕಿಲ್ಲ ಹೇಳ್ತೀನಿ. ಹೋ, ನೀನ್ ಸುಮ್ನೆ ಹಾಕಣ, ಇಲ್ಲ ಹೇಳ್ತೀನಿ. ಇಲ್ಲ ಇಲ್ಲ, ನೀನ್ ಹಾಕಿ ಹೇಳ್ತೀನಿ.
ಇಲ್ಲ, ಸಾಕು.
ಅಣ್ಣ, ನೀನು ಹೇಳ್ತೀನಿ, ನೀನು ಸುಮ್ನೆ ಹಾಕು, ನೀನು ಸುಮ್ನೆ ಹಾಕಿ ಹೇಳ್ತೀನಿ. ಸುಮ್ಮನೆ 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 ಸುಮ್ಮನೆ.
ಅಡಿ ಒಂದ್ ಸ್ವಲ್ಪ.
ಸುಮ್ಮನೆ. ಹಾ.
ಕುಡಿದು.
ಬೇಡ, ಸಾಕು, ತೆಗೆ.
ಪಕ್ಕ ಈಗ ಗೊತ್ತಾಗುತ್ತೆ ಕರೆಕ್ಟ್ ಆಯ್ತಾ?
ಪಾನ್ಕಲ್ಲಿ ಒಂದು ತೊಟ್ಟಿ ಕೈ ಪಾನ್ಕಲ್ಲಿ.
ನೋಡ್ತಿದ್ದಂಗೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗಿ ಬರ್ರಿ.
ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡಾಕ್ರಿ. ಇತ್ಲ ಬರ್ರಿ ಸ್ವಲ್ಪ.